ಕೊಪ್ಪಳ ಜಿಲ್ಲಾ ವರದಿ. ಬಡತನದಿಂದ ಕುಟುಂಬ ನಿರ್ವಹಣೆ ದುಸ್ತರವಾಗಿರುವ ಸಂದರ್ಭದಲ್ಲಿ ದುಂದುವೆಚ್ಚಕ್ಕೆ ಕಡಿವಾಣ ಹಾಕುವ ಮೂಲಕ ಸಾಮೂಹಿಕ ವಿವಾಹಗಳು ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳ ಪಾಲಿಗೆ ವರದಾನವಾಗಿವೆ. ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿರುವವರು ಶಿಸ್ತು ಸಂಯಮದಿಂದ ಜೀವನ ಸಾಗಿಸಬೇಕು ಎಂದು ಕುಷ್ಟಗಿ ಮಾದಾನೇಶ್ವರ ಮಠದ ಕರಿಬಸವೇಶ್ವರ ಮಹಾಸ್ವಾಮಿಗಳು ಹೇಳಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹಿರೇವೆಂಕಲಕುಂಟ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತ್ರಿವಿಧ ಶ್ರೀ ಶರಣಬಸವೇಶ್ವರ ಜಾತ್ರೆ ನಿಮಿತ್ತ ಸಾಮೂಹಿಕ ವಿವಾಹ ಹಾಗೂ ಉಭಯ ಶ್ರೀಗಳಿಗೆ ತುಲಾಭಾರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಅಂತ ಹೇಳ್ತಾರೆ. ನೀ DC ಆಗು, AC ಆಗು, ನೀ ತಹಸೀಲ್ದಾರ್ನಾಗು, ಏನೇ ಆಗು, ಮೊದಲು ಮಾನವನಾಗು. ಮಾನವನಾಗಿ ಮಾನವೀಯತೆಯ ಮೌಲ್ಯಗಳನ್ನ ನಮ್ಮ ಬದುಕಿನೊಳಗ, ನಮ್ಮ ಜೀವನದೊಳಗ ಯಾರು ನಡೆಸಿಕೊಂಡು ಸಮಾಜದಲ್ಲಿ ಬದುಕುವಂತ ಕೆಲಸ ಮಾಡ್ತಾರೆ, ಅವರು ಮಹತ್ವರಾಗ್ತಾರೆ, ಅವರು ಶರಣರಾಗ್ತಾರೆ, ಅವರು ಸಂತರಾಗ್ತಾರೆ. ಅಂಥವ್ರು ಯಾರಾದ್ರೂ ಇದ್ರೆ ಕಲಬುರಗಿಯ ಶರಣಬಸವೇಶ್ವರರು ಅಂತಕ್ಕಂಥದ್ದು ನಾವೆಲ್ಲರೂ ತಿಳ್ಕೋಬೇಕಾಗ್ತದೆ. ಅದಕ್ಕೆ ಅರಿತು ಅನುಭಾವಿಯಾಗು, ಅರಿತು ಅನುಭಾವಿಯಾಗು, ಬೆರೆತು ಮಹಾನುಭಾವನಾಗು ಅಂತ. ಜೀವನದೊಳಗೆ ಕಲಬುರಗಿ ಶರಣಬಸವೇಶ್ವರರು ಏನನ್ನ ಅರಿತುಕೊಂಡು ಜಗತ್ತಿಗೆ ಬೆಳಕಾದಂದ್ರೆ, ಅಷ್ಟಾವರಣದ ಬಗ್ಗೆ ಗುರು ಅಂದ್ರೆ ಏನು, ಲಿಂಗ ಅಂದ್ರೆ ಏನು, ಜಂಗಮ ಅಂದ್ರೆ ಏನು, ಪಾರ್ವತಕ ಅಂದ್ರೆ ಏನು, ಪ್ರಸಾದ ಇವೆಲ್ಲ ಅರಿತುಕೊಂಡು ಜಗತ್ತಿಗೆ ಕಲಬುರಗಿ ಶರಣಬಸವೇಶ್ವರ ಬೆಳಕಾದ. ಹಾಗೆ ಇವತ್ತು ನೀವು ನೂತನ ದಂಪತಿಗಳಾದವರು ಇಂದಿನ ದಿವಸ ಗುರುಗಳ ಒಂದು ಆಶೀರ್ವಾದದಿಂದ, ಗುರುಗಳ ಒಂದು ಅನುಗ್ರಹದಿಂದ ನಿಮಗೆ ಮಾಂಗಲ್ಯ ದಾನವನ್ನು ಮಾಡಿ ಇವತ್ತು ಅವರ ಒಂದು ಕೃಪಾಶೀರ್ವಾದ ನಿಮ್ಮ ಮೇಲೆ ಸದಾ ಇರತಕ್ಕಂಥ ಭಾವನೆ ಇಟ್ಟುಕೊಂಡು ನಮ್ಮ ಹಿರೇವಂಕಲಕುಂಟೆ ಗ್ರಾಮದ ಭಕ್ತರು ಇವನಾರವ ಇವನಾರವ ಎಂದಿನ ಸಯ್ಯ, ಇವ ನಮ್ಮವ ಇವ ನಮ್ಮವ ಅಂತಕ್ಕಂಥ ಒಂದು ಮನೋಭಾವನೆ ಇಟ್ಟುಕೊಂಡು ಸಮಾಜದಲ್ಲಿ ಭಕ್ತಿ, ಶ್ರದ್ಧೆ, ವಿಶ್ವಾಸವನ್ನು ಇಟ್ಟುಕೊಂಡು ಬಾಳುವಂತಹ ಭಕ್ತರನ್ನು ನಾವು ಕಾಣಬೇಕಾಗಿತ್ತು ಅಂದ್ರೆ ಅದು ಹಿರೇ ಒಂದು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬೆಳಗ್ಗೆಯಿಂದ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆದವು. ಗ್ರಾಮದ ಮಹಿಳೆಯರು ಕಳಸ ಕನ್ನಡಿ ಹಿಡಿದು ಗವಿಸಿದ್ದೇಶ್ವರ ಮಠದ ಆವರಣದಿಂದ 101 ಕುಂಭ ಹೊತ್ತು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿದ್ರು.
ಇದೇ ವೇಳೆ 9 ಜೋಡಿಗಳ ಸಾಮೂಹಿಕ ಮದುವೆ ಜರುಗಿದ್ವು. ಡಾಕ್ಟರ್ ಶಿವಶಾಂತ ವೀರ ಮಹಾಸ್ವಾಮಿ ಗವಿಸಿದ್ದೇಶ್ವರ ಶಾಖಾಮಠ ಹಿರೇವೆಂಕಲಕುಂಟ ಮದಾನೇಶ್ವರ ಮಠದ ಕರಿಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀಧರ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕುಕ್ಕನೂರು ಅನ್ನದಾನೇಶ್ವರ ಮಠದ ಡಾಕ್ಟರ್ ಮಹಾದೇವ್ ದೇವರು, ಭೂಕೈಲಾಸ ಮೇಲುಗದ್ದಿಗೆ ಇಟ್ಟಿಗೆಯ ಗುರು ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಂಕಲಿ ಮಠದ ವೀರಭದ್ರ ಮಹಾಸ್ವಾಮಿಗಳು, ವಿರೂಪಾಕ್ಷಯ್ಯ ಹಿರೇಮಠ, ದೇವಸ್ಥಾನ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹರ್ಲಾಪುರ, ಬಸವಂತಪ್ಪ ಬಂಗಾರಿ, ಬಸವರಾಜ್ ಹಿರೇಮಠ, ವೆಂಕಟೇಶ್ ಈಳಿಗೇರ್, ಅಶೋಕ್ ಹರ್ಲಾಪುರ, ಶಿವರಾಜ್ ಸಜ್ಜನ್, ಅಶೋಕ್ ಎಸ್ ಹರ್ಲಾಪುರ, ವಕೀಲರಾದ ಮಂಜುನಾಥ್, ಪೊಲೀಸ್ ಪಾಟೀಲ್ ಬಸಣ್ಣ, ತಿಮ್ಮನಗೌಡ್ರು, ಮಲ್ಲಿಕಾರ್ಜುನ್ ಗಂಗನಾಳ, ಶರಣಪ್ಪ ಗಾಣದಾಳ್, ಬಾಳಪ್ಪ ಸಜ್ಜನ್, ವಿರೂಪಾಕ್ಷಪ್ಪ ಗಡಾದ ಶೆಟ್ಟರ್, ಹನುಮೇಶ್ ಚಿಣ್ಣಗಿ, ಅರ್ಚಕರಾದ ನಾಗರಾಜ್ ಶಾಸ್ತ್ರಿ ಹಿರೇಮಠ, ಮಹಾಂತೇಶ್ ಬಂಗಾರಿ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಂತರ ಕರಿಬಸವೇಶ್ವರ ತಾತನವರು ಹಾಗೂ ಭುವನೇಶ್ವರ ತಾತನವರು ಸುಳೇಕಲ್ ಮಠರವರಿಗೆ ತುಲಾಭಾರ ನೆರವೇರಿಸಿದ್ರು. ವರದಿ ಶ್ರೀಕಾಂತ್ ಗೌಡ ಮಾಲಿ ಪಾಟೀಲ್, chanakya news express, Koppal.